ಜ್ವರ, ಕೆಮ್ಮು ಎಲ್ಲ ಬಂದ್ಬಿಡ್ತವೆ, ವಾಮಿಟು ಬಿಟ್ಬಿಡ್ತವೆ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈಗಾಗಲೇ 2-3 ದಿನದಿಂದ ನನ್ನ ಮಗಳಿಗೆ ಸ್ವಲ್ಪ ಶೀತ ಕೆಮ್ಮು ಇತ್ತು. ಇವತ್ತು ಸ್ವಲ್ಪ ಜಾಸ್ತಿನೇ ಆಯಿತು. ಸಂಜೆ ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೆ. ಬೆಳಿಗ್ಗೆ ತಿಂಡಿ ತಿಂತ ತಿಂತ ಇದ್ದಂಗೆ ಒಂದೆರಡು ಸಲ ವಾಮಿಟ್ ಮಾಡಿಬಿಟ್ಲು. ಸೊ ಯಾಕೋ ತುಂಬಾ ಭಯ ಅಂತ ಅನ್ನಿಸ್ತು. ಮನೇಲಿ ಮಕ್ಕಳು ಚೆನ್ನಾಗಿ ಊಟ ತಿನ್ಕೊಂಡು ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ರೆ ನಾವು ಚೆನ್ನಾಗಿದ್ದಂಗೆ. ಅವಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ನನಗೆ ಹುಷಾರಿಲ್ವೇನೋ ಅನ್ನೋ ಥರ ಆಯ್ತಾಯಿತ್ತು. 3 ದಿನಕ್ಕೇ ಅವಳ ಮುಖನ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಚುಚ್ಚಿಸ್ಕೊಂಬರ್ತೀನಿ ಅಂತ ಅಂದರೆ ನಗಾಡ್ತಿದ್ಲು.
ಮಾಡ್ತಾರೆ ಹಿಂಗೆ.
ಹೆಂಗೆ ಮಾಡ್ತಾರೆ ಡಾಕ್ಟ್ರು?
ಹಿಂಗೆ.
ಹಂಗೆ ಮಾಡ್ತಾರಾ? ಆಮೇಲೆ ಏನು ಹೇಳ್ತಾರೆ?
ಏನು ಇಲ್ಲ, ಚೆಕ್ ಮಾಡಿ ಮನೆಗೆ ಹೋಗಿ ಮತ್ತೆ ಬಿಚ್ಚಾಕಿ ಅಂತ ಹೇಳ್ತಾರೆ.
ಅಷ್ಟೇನಾ? ಸರಿ, ಇವಾಗ ಹೋಗ್ತೀವಲ್ಲ, ಏನು ಹೇಳ್ತಾರೆ ನೋಡೋಣ. ನಾನಾ ನೀನೇ ವಾಮಿಟ್ ಮಾಡ್ಕೊಂಡಿದ್ದು?
ನಾಳೆ.
ಮತ್ತೆ ನನಗ ನಿಮಗ ಅಂತ ಕೇಳ್ತಿದೀಯಾ? ಓಹೋ, ಕೆಮ್ಮು ಕೆಮ್ಮು.
ಕಾಯ್ತಿಲ್ಲ.
ಏನಪ್ಪ? ಸ್ವಲ್ಪ ಅವಳಿಗೆ ಕಫ ಜಾಸ್ತಿ ಆಗಿತ್ತು ಅನಿಸುತ್ತೆ, ಕೆಮ್ಮು ಕೂಡ ಜಾಸ್ತಿನೇ ಇತ್ತು. ಮಾತಾಡೋಕ್ಕಾಗ್ತಿಲ್ಲ ಅಂತ ಎಲ್ಲ ಹೇಳ್ಕೊಂಡು ನಗಾಡ್ತಾ ಇದ್ಲು. ಇನ್ನು ಅವಳಿಗೆ ಹಾಗೇನೆ ಮೈ ತೊಳ್ಕೊಂಡು ಅವಳನ್ನೇ ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ಹೊರಡೋ ಅಷ್ಟರೊಳಗಡೆ 11:15 ಆಯಿತು. ಇನ್ನು ಆ ಉರಿ ಬಿಸಿಲಲ್ಲಿ ಯಾರು ಹೋಯ್ತಾರಪ್ಪ ದೇವ್ರೆ ಅಂತ ಅನಿಸುತ್ತೆ. ಹಾಗೆ ಹೋಗೋಕ್ಕಾಗಲ್ಲ, ಇನ್ನು ಮಕ್ಕಳು ನಡ್ಕೊಂಬರ್ತಾವ, ಅವಳು ಎತ್ಕೊ ಎತ್ಕೊ ಅಂತ ಹಠ ಮಾಡ್ತಾ ಇದ್ಲು. ಇನ್ನು ಅವಳನ್ನ ಎತ್ಕೊಂಡು ಅರ್ಧ ದೂರ ಹೋಗಿ ಆಧಾರ್ ಕಾರ್ಡ್ ಬೇರೆ ಬಿಟ್ಟೋಗಿದ್ದು, ಮತ್ತೆ ಬಂದು ಆಧಾರ್ ಕಾರ್ಡನ್ನ ತೊಗೊಂಡು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಛತ್ರಿ ಇತ್ತು, ಒಂದು ಆ ಛತ್ರಿನ ಇಟ್ಕೊಂಡು ಹೇಗೋ ಹೋದ್ವಿ. ನಾವು ಹೋದ ಟೈಮಿಂಗ್ಸಿಗೆ ಬಸ್ಸಿಲ್ಲ ನಮ್ಮ ಕಡೆ. ನಾವು ಹೋಗೋದೊಂದು 10 ನಿಮಿಷ ಅನ್ನೋ ಹಂಗೆ ಬಸ್ ಹೋಗ್ಬಿಟ್ಟಿತ್ತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಯಾವುದಾದ್ರೂ ಆಟೋ ಬಂದರೆ ಹತ್ಕೊಳ್ಳೋಣ ಅಂತ ನೋಡಿದ್ರೆ ಯಾವ ಆಟೋನೂ ನಿಲ್ಲಿಸ್ತಾನೆ ಇರಲಿಲ್ಲ. ಕೊನೆಗೆ ಯಾವುದೋ ಒಂದು ಆಟೋ ಬಂತು, ಆ ಆಟೋಗೆ ಹತ್ಕೊಂಡು ಹೊರಟ್ವಿ. ಈ ಉರಿ ಬಿಸಿಲಲ್ಲಿ ನಮಗೆ ಬರೀ ನಡ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಪಾಪ ಹೊರಗಡೆ ಕೆಲಸ ಮಾಡೋ ಅಂಥವ್ರು ಹೇಗೆ ಕೆಲಸ ಮಾಡ್ತಾರೆ ಅಂತ ಅನ್ನಿಸ್ತು. ಈ ಗಾರೆ ಕೆಲಸ ಮಾಡೋರಿರ್ಬೋದು, ರೋಡ್ ಕೆಲಸ ಮಾಡೋರಿರ್ಬೋದು, ಇಲ್ಲ ಜಮೀನು ಕೆಲಸ ಮಾಡೋರಿರ್ಬೋದು, ಹೀಗೆ ಬಿಸಿಲಲ್ಲಿ ಬೇರೆ ಬೇರೆ ಕೆಲಸ ಮಾಡೋ ಅಂಥವರೆಲ್ಲ ಹೇಗೆ ಮಾಡ್ತಾರೆ ಅಲ್ವಾ, ಬಹಳ ಕಷ್ಟ. ಇನ್ನು ನಮ್ಮೂರಿಂದ ಹಾಸನ್ಗೆ 20 ರೂಪಾಯಿನ ತೊಗೋತಾರೆ ಆಟೋದಲ್ಲಿ. ಇನ್ನು ಹಾಸನಿಂದ ಹಾಸ್ಪಿಟ್ಲ್ ಹತ್ರಕ್ಕೆ 50 ರೂಪಾಯಿ ಮಾಡಿದ್ದಾರೆ. ನಾವು 30 ರೂಪಾಯಿ ಇದ್ದಾಗ ಬಂದಿದ್ದು ಆಟೋದಲ್ಲಿ, ಇವಾಗ 50 ರೂಪಾಯಿ ಮಾಡಿದ್ದಾರೆ. ನನಗೆ ಗೊತ್ತೇ ಇಲ್ಲ ಎಷ್ಟು ಅಂತ ಕೇಳಿದ್ರೆ ಟೋಟಲ್ 70 ರೂಪಾಯಿನ ಕೊಡಿ ಅಂತ ಅಂದರು. ಇನ್ನು 10 ರೂಪಾಯಿ ಕಡಿಮೆನ ಕೊಟ್ಬಿಟ್ಟು ಬಂದೆ. ಹಾಸ್ಪಿಟ್ಲಿಗೆ ನಾವು 11:45ಗೆಲ್ಲ ಬಂದ್ವಿ. ಡಾಕ್ಟ್ರು ಬರೋದೇ ಲೇಟಾಗಿ ಬರ್ತಾರಂತೆ ಇಲ್ಲಿ. ಇನ್ನು ಡಾಕ್ಟ್ರು ಅವಾಗ ತಾನೇ ಬಂದಿದ್ದರು. ನಾವು ಟೋಕನ್ನ ತೊಗೊಂಡ್ರೆ ನಮಗೆ 9ನೇ ನಂಬರ್ ಸಿಕ್ತು. ಚೆನ್ನಾಗಿ ಆಟ ಆಡ್ಕೊಂಡಿರೋ ಮಕ್ಕಳನ್ನೇ ಹಿಡಿಯೋಕ್ಕಾಗಲ್ಲ, ಇನ್ನು ಹುಷಾರಿಲ್ದಿರೋ ಮಕ್ಳುಗಳನ್ನ ಹಿಡಿಯೋಕ್ಕಾಗುತ್ತಾ? ಇವಳಂತೂ ಅಮ್ಮ ಹೋಗೋಣ ಅಮ್ಮ ಹೋಗೋಣ ಅಂತ ಹೇಳ್ತಾನೆ ಇದ್ಲು. ಅದರಲ್ಲೂ ಡಾಕ್ಟ್ರು ಮಧ್ಯದಲ್ಲಿ ರೌಂಡ್ಸ್ ಬೇರೆ ಹೋಗ್ಬಿಟ್ಟು ಸುಮಾರು ಹೊತ್ತಾದ್ಮೇಲೆ ಬಂದರು. ಎಲ್ರದ್ದು ಆಯಿತು, ನೆಕ್ಸ್ಟ್ ನಮ್ಮದೇ ಟೋಕನ್ ಇದ್ದಿದ್ದು, ನಾವು ಹೋಗಿ ತೋರಿಸ್ಕೊಂಡ್ವಿ.
ಡಾಕ್ಟ್ರು ಅಂತ ಅಂದರೆ ಸ್ವಲ್ಪ ಭಯ ಅವಳಿಗೆ, ಸುಮ್ಮನೆ ಕುತ್ಕೊಂಡಿದ್ದಾಳೆ ಚುಚ್ಬಿಡ್ತಾರೆ ಅಂತ. ಅವಳಿಗೆ ಸ್ವಲ್ಪ ಇನ್ಸ್ಪೆಕ್ಷನ್ ಹಂಗಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದರು. ಅವಳಿಗೆ ಬೇಗನೆ ಇನ್ಸ್ಪೆಕ್ಷನ್ ಆಗುತ್ತೆ, ನಾವು ಎಷ್ಟೇ ಕೇರಾಗಿ ನೋಡಿಕೊಂಡ್ರು. ಮೆಡಿಸನ್ ಎಲ್ಲ ಬರ್ಕೊಟ್ರು. ಆ ಮೆಡಿಸನ್ ಎಲ್ಲ ತೊಗೊಂಡು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡ್ವಿ. ಮೆಡಿಸನ್ ಎಲ್ಲ ಪೂರ್ತಿ ತಗೊಳ್ಳೋಕ್ಕೆ ದುಡ್ಡು ಸಾಕಾಗಲಿಲ್ಲ. ಇವಾಗ ಎಮರ್ಜೆನ್ಸಿಗೆ ಯಾವ ಬೇಕು ಅನ್ನೋದನ್ನು ಕೇಳಿಕೊಂಡು ತೊಗೊಂಡು ಸಿಸ್ಟ್ರ್ ಹತ್ರ ತೋರಿಸ್ಕೊಂಡು ಟೈಮಿಂಗ್ಸ್ ಎಲ್ಲ ಕೇಳಿಕೊಂಡು ಮತ್ತೆ ಬಂದ್ವಿ. ಮತ್ತೆ ಹಾಗೇನೇ ಆಯಿತು. ಎಷ್ಟು ಆಟೋ ಕೇಳಿದ್ರು 50 ರೂಪಾಯಿ ಕಡಿಮೆ ಬರ್ತಾನೆ ಇರಲಿಲ್ಲ. ಕೊನೆಗೆ ಯಾರೋ ಒಬ್ಬರು ಮಾತ್ರ 40 ರೂಪಾಯಿ ಕೊಡ್ತೀನಿ ಅಣ್ಣ ಅಂತ ಅಂದ್ವಿ. ಆಗ ಸರಿ ಆಯಿತು ಬಾರಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ನಿಜವಾಗ್ಲೂ ಒಂದೊಂದು ಟೈಮು 10 ರೂಪಾಯಿ ಅಲ್ಲ, ಒಂದೊಂದು ರೂಪಾಯಿನೂ ಇಂಪಾರ್ಟೆಂಟ್ ಆಗಿರುತ್ತೆ. ನನಗೆ ಆ ಕಡೆಯಿಂದನೂ ಬಸ್ ಸಿಗಲಿಲ್ಲ, ಈ ಕಡೆಯಿಂದನೂ ಬಸ್ ಸಿಗಲಿಲ್ಲ. ಆಧಾರ್ ಕಾರ್ಡ್ ಬಿಟ್ಟು ಬಂದಿದ್ದೀನಿ ಅಂತ ಮತ್ತೆ ರಿಟರ್ನ್ ಹೋಗಿ ಮನೆಗೆ ತಂದಿದ್ದು ಉಪಯೋಗನೇ ಆಗಲಿಲ್ಲ. ಎರಡು ಕಡೆಯಿಂದನೂ ದುಡ್ಡು ಕೊಟ್ಟು ಓಡಾಡಿದ್ದೇ ಆಯಿತು. ಇವಾಗ ನನಗೆ ಬಸ್ ಸಿಕ್ಕಿದ್ರೆ ಆ ದುಡ್ಡು ಸಿರಪ್ ಕಡೆಗೆ ಹಾಕೊಂಡ್ಬಿಡ್ಬೋದಿತ್ತು. ಇನ್ನು ಮನೆಗೆ ಬಂದು ಊಟ ಏನು ತಿನ್ನೋಕ್ಕಾಗ್ತಿರ್ಲಿಲ್ಲ ಅವಳಿಗೆ. ಸ್ವಲ್ಪ ಸಪ್ಪೆನ ಕೊಡಿ ಅಂತ ಹೇಳಿದ್ರು. ಇನ್ನು ಅನ್ನ ತಿನ್ನೋದಕ್ಕೆ ಅಬ್ಳಿಸ್ತಾ ಇದ್ಲು. ಹಾಗಾಗಿ ಸ್ವಲ್ಪ ರವೆ ಗಂಜಿನ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡಿದ್ದೀನಿ, ಎಷ್ಟು ತಿಂತಾಳೆ ಅಷ್ಟು ತಿನ್ನಲಿ ಅಂತ ಹೇಳ್ಬಿಟ್ಟು. ಇನ್ನು ವಾಮಿಟ್ ಬೇರೆ ಇತ್ತಲ್ವಾ, ವಾಮಿಟ್ ಆಗ್ತಾ ಇತ್ತು. ವಾಮಿಟಿಗೆ ಸಿರಪ್ನ ಕೊಟ್ಟಿದ್ರೆ ಫಸ್ಟು ಸಿರಪ್ನ ಹಾಕಿ ಆಮೇಲೆ ಊಟ ಕೊಡಿ ಅಂತ ಹೇಳಿದರು.
ಏನು ಮಾಡಿದ್ರಿ ಮಗಳೇ ಹಾಸ್ಪಿಟ್ಲಲ್ಲಿ?
ಏನು ಮಾಡಿಲ್ಲ.
ಹೌದಾ? ಅಯ್ಯೋ ನನ್ನ
ರಿಸ್ಕು.
ರಿಸ್ಕ್ ಎಲ್ಲ ತಿನ್ನೋ ಹಾಗಿಲ್ಲ, ಡಾಕ್ಟ್ರ್ ಹೇಳವ್ರೆ ತಾನೇ, ಏನು ತಿನ್ನಂಗಿಲ್ಲ ಅಂತ. ಜ್ಯೂಸ್ ಕುಡಿಯೋಂಗಿಲ್ಲ, ಚಾಕ್ಲೇಟ್ ತಿನ್ನಂಗಿಲ್ಲ.
ಇದು ತಿನ್ನೋಗಿಲ್ಲ.
ಅದು ತಿನ್ನಬೇಕು. ಏನು ಹೇಳೋದು?
ತಿನ್ನಲ್ಲ.
ಗಂಜಿ ತಿನ್ಬೇಕೀಗ.
ಅವ್ರು ಗಂಜಿ ಬಾರ್ದು ಅಂತ ಹೇಳಿದ್ದಾರೆ.
ಹಾಂ,
ಅವರು ಡಾಕ್ಟ್ರು ಗಂಜಿ ತಿನ್ನಬಾರ್ದು ಅಂತ ಹೇಳಿದ್ದಾರೆ.
ಮತ್ತು ಇನ್ನೇನು ತಿನ್ನಬೇಕು ಅಂತ ಹೇಳಿದ್ದಾರೆ?
ಚಾಕ್ಲೇಟ್.
ಓ, ಆಮೇಲೆ ಈ ಕಡೆ ತಿರ್ಕೊಳ್ಳಿ ಒಂಚೂರು. ಆಮೇಲೆ
ಆಮೇಲೆ ಜೇಮ್ಸ್.
ಆಮೇಲೆ
ಆಮೇಲೆ ಚಾಕ್ಲೇಟ್.
ಆಮೇಲೆ
ಆಮೇಲೆ ಲಾಲಿಪಾಪ್.
ಅವೆಲ್ಲನೂ ತಿನ್ನಬೇಕು ಅಂತ ಹೇಳೋರಾ? ಹ್ಞೂ. ಊಟ ತಿನ್ನಬಾರ್ದು, ಅನ್ನ ತಿನ್ನಬಾರ್ದು ಅಂತ ಡಾಕ್ಟ್ರ್ ಹೇಳಿದ್ರ ನಿನಗೆ? ಏ ಕಳ್ಳ.
ಬೊಂಬೆ ಕಳ.
ಓಯ್ ಡಿಶುಮ್ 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 ಡಿಶುಮ್.
ಬೊಂಬೆ ಕಳ.
ಊಟ ತಿನ್ನಬೇಕು, ಚಾಕಿ ಎಲ್ಲ ತಿನ್ನಬಾರ್ದು ಅಂತ ಹೇಳಿದ್ದಲ್ವ ಡಾಕ್ಟ್ರು? ಹ್ಞೂ.
ತೋರಿಸಿ.
ಏನ?
ಡಾಕ್ಟ್ರು ಚಾಕಿ ತಿನ್ನಬಾರ್ದು ಅಂತ ಹೇಳಿದ.
ಹ್ಞೂ, ನೀನಲ್ಲಿ ಕೇಳಿಸ್ಕೊಳ್ಳಿಲ್ವ ಡಾಕ್ಟ್ರ್ ಹೇಳಿದ್ದು? ಕೇಳಿಸ್ಕೊಂಡಿಲ್ಲ ನೀನು?
ಹ್ಞೂ.
ಓ, ನನಗೆ ಹೇಳಿದ್ರು ಗೊತ್ತಾ?
ಅವಳಿಗೆ ಅದನ್ನು ತಿನ್ನೋದಕ್ಕಾಗ್ತಾ ಇರಲಿಲ್ಲ. ಏನೇನೋ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಅದನ್ನು ಸ್ವಲ್ಪ ತಿಂದ್ಲು. ತಿಂದಾದಮೇಲೆ ಸ್ವಲ್ಪ ಸಿರಪ್ ಎಲ್ಲನೂ ಹಾಕ್ಬಿಟ್ಟು ಮಲಗಿಸ್ದೆ ಅವಳನ್ನ. ಸಿರಪ್ಪಿನ ಮಟ್ಟಿಗೆ ಎಲ್ಲನೂ ಕುಡಿತಾಳೆ, ಆ್ಯಂಟಿಬಯೋಟಿಕ್ ಒಂದು ಕುಡಿಯೋದಿಲ್ಲ. ಅವಳಿಗೆ ಮಾತ್ರ ಸ್ವಲ್ಪ ಇನ್ಸ್ಪೆಕ್ಷನ್ ಆದ್ರೂ ಆಗೋದಿಲ್ಲ. ಇನ್ನು ಸೊಳ್ಳೆ ಕಚ್ಚಿದ್ರಂತೂ ಮೈಯೆಲ್ಲ ಗುಳ್ಳೆಗಳಾಗ್ಬಿಡ್ತವೆ.
ಒಂದು ಸಲ ಹುಷಾರಿಲ್ಲ ಅಂತ ಅಂದರೆ
ಊಟ ತಿನ್ನಿಸಿದ್ರೆ ತಿನ್ನಲ್ಲ, ತಿನ್ನಬೇಕು ಊಟ. ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಏನಾದರೂ ಸರಿ 1.5 ತಿಂಗಳು 2 ತಿಂಗಳೊಳಗಡೆ ಹುಷಾರಿಲ್ದಂಗೆ ಆಯ್ತಾನೆ ಇರುತ್ತೆ. ಅದರಲ್ಲೂ ಶೀತ ಕೆಮ್ಮನೇ ಬೇಗ ಆಗುತ್ತೆ. ಊಟ ತಿನ್ಕೊಂಡು ಆಟ ಆಡ್ಕೊಂಡಿದ್ರೆ ಚೆನ್ನಾಗಿರ್ತೀಯಾ, ಅದೇನು ಮಾಡಲ್ವಲ್ಲ, ಅದಕ್ಕೆ ಈ ಥರ ಆಗಿರೋದು ನೋಡು. ಎಷ್ಟೊಂದು ಸಿರಪ್ ಕೊಟ್ಟಿದ್ದಾರೆ, ಆ ಸಿರಪ್ ಎಲ್ಲ ತರೋದು ನಿಮ್ಮ ಅಪ್ಪ ದುಡ್ಡು ಕೊಡುತ್ತಾ ಅಂತ ಕೇಳಿದ್ರೆ ನಮ್ಮ ಅಪ್ಪನೇ ಕೊಡೋದು ಅಂತ ನನಗೆ ಆವಾಜ್ ಆಗ್ತಿದ್ದಾಳೆ.
ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಲ್ವಾ, ಒಟ್ನಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ಹುಷಾರಾಗಿದ್ರೆ ಸಾಕು.
ಅವಳು ಸಿರಪ್ ಕುಡ್ದು ಆಟ ಆಡ್ತಾ ಇದ್ಲು. ಇನ್ನು ನಾನು ಬಂದಿದ್ದೆ ಲೇಟಾಗಿತ್ತು, 3:30 ಆಗಿತ್ತು. ಅಷ್ಟೊತ್ತಲ್ಲಿ ಬಂದು ಇನ್ನೇನು ಅಡುಗೆ ಮಾಡ್ಕೊಳ್ಳಿ, ರಾತ್ರಿದೇ ಸ್ವಲ್ಪ ಅನ್ನ ಇತ್ತು, ಹಾಗೆಯೇ ಸಾಂಬಾರಿತ್ತು. ಸಾಂಬಾರನ್ನ ಬಿಸಿ ಮಾಡಿಕೊಂಡು ಅದನ್ನೇ ಊಟ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಅನ್ನ ಅಲ್ವಾ, ಯಾಕೆ ವೇಸ್ಟ್ ಮಾಡಬೇಕು ಅಂತ.
ಹಸುವಾಗಿರೋ ಟೈಮಲ್ಲಿ ಅಳಸಿರೋ ಅನ್ನನೂ ಕೂಡ ಚಿನ್ನ ಅಂತ ಅನಿಸುತ್ತೆ. ಇನ್ನು ರಾತ್ರಿ ಅನ್ನ ಊಟ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಇವತ್ತು ನನಗನ್ಸಿದ್ದು, ನೀವು ಕೈ ಹಿಡಿದ ವ್ಯಕ್ತಿಯ ವ್ಯಕ್ತಿತ್ವ ಎಂಥದ್ದು ಎಂಬುದರ ಮೇಲೆ ನಿಮ್ಮ ಬದುಕು ಹೇಗಿರುತ್ತೆ ಅಂತ ನಿರ್ಧಾರವಾಗುತ್ತೋ ಹೊರತು ಬಡತನದಿಂದಾಗಲಿ ಅಥವಾ ಶ್ರೀಮಂತಿಕೆಯಿಂದಾಗಲಿ ಅಲ್ಲ. ಮನುಷ್ಯನಿಗೆ ವ್ಯಕ್ತಿತ್ವ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆ ವ್ಯಕ್ತಿತ್ವನ ಎಲ್ಲೂ ಕೂಡ ಕಳ್ಕೊಳ್ಳೋದಿಕ್ಕೆ ಹೋಗಬಾರ್ದು, ಹೌದು ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.